ನಮಸ್ಕಾರ ಪ್ರದೀಪ್ ಅವರೇ, ಊಟ ಆಯಿತಾ ಸರ್? ನಂದು ಇದೀಗ ಊಟ ಮಾಡಿ ಸ್ಟಾರ್ಟ್ ಮಾಡಿದೆ ನಾನು. ಜಸ್ಟ್ ನಿಮ್ಮ ವಾಟ್ಸಪ್ನಲ್ಲಿ ಮೆಸೇಜ್ ಹಾಕಿದೆ, ನಿಮ್ಮ ನೋಟಿಫಿಕೇಷನ್ ಬಂತು. ಒಂದು ನಿಮಿಷ ಮಾತ್ರ ತೊಗೊಂಡು ಬರ್ತೀನಿ. ಆಯ್ತು ಆಯ್ತು, ನೀವು ಹೋಗಿ ಬನ್ನಿ, ತೊಂದರೆ ಇಲ್ಲ.
ನಿಂಗೆ
No.
ನಿಂಗೆ ಅಷ್ಟು ಕೊಟ್ಬಿಟ್ರೆ ಹೆಂಗಾಗ ನಿಂಗೆ ಬಾಯ್ ಮಾಡು.
ಕೊಡೋ.
ನಿಂಗೆ ನಿನ್ನ ಮೇಲೆ ನಿಮ್ಮ ಅಪ್ಪ.
ಕೊಡೆ ಒಂದು ಇಸ್ಕೊಳ್ಳಿ ಅಮ್ಮ, ಯಾಕಷ್ಟು ದೂರ ಇಸ್ಕೊಂಡಿದೆ? ಕೊಡು ಒಂದು. ಏ ಅಮ್ಮ, ಇಸ್ಕೊಳ್ಳಿ, ಕುಡಿತಾರೆ. ಬಿಡು ಒಂದು. ಫೋನ್ ಕೊಡೋದಿತ್ತು, ರೋಬ್ಲಾಕ್ಸ್ ಏನಕ್ಕೆ ಮಾಡ್ದ?
ಊಟ ಆಯಿತು ಪ್ರದೀಪ್ ಅವರೇ, ನಂದು ಊಟ ಮಾಡೇನೆ ಸ್ಟಾರ್ಟ್ ಮಾಡಿದೆ ಇವತ್ತು. ನಿಮ್ಮದು ಆಯಿತಾ ಊಟ ಇಲ್ವಾ? ನಮ್ಮದು ಇನ್ನೂ ಇಲ್ಲ. ಯಾಕೆ, ನೀವು ಯೂಶ್ವಲಿ ಮಾಡ್ತಿದ್ರಲ್ಲ ಬೇಗನೆ ಊಟ? Okay, thank you, like done. Time ಭಾಳ ಡೇಂಜರ್ ಐತಿ ಇವತ್ತು. ಯಾಕೆ ಸರ, ಏನಾಯ್ತು? ಅಯ್ಯೋ ರಾಮ, ಬೈಕ್ ಮೇಲಿಂದ ಬಿದ್ದು ಏನು ಮಳೆ ಇತ್ತಾ? ಸ್ಕಿಡ್ ಆಯ್ತಾ? ಏನಾಯ್ತು, ತುಂಬ ಏಟಾಗೈತಾ ಏನು ಎತ್ತ ಹಿಂಗೆ? ನಮಸ್ಕಾರ ಶ್ವೇತಾ ಅವರೇ, ಊಟ ಆಯ್ತಾ ನಿಮ್ಮದು? ಲೈಕ್ ಡನ್ ಅಂತ ಹೇಳಕತ್ತೀರಿ, thank you. ಮಳೆ ಬಿತ್ತು, ಮಳೆ ಇತ್ತು ಪ್ರದೀಪ್ ಅವರು. ನಂದು ಊಟ ಆಯಿತು ಶ್ವೇತಾ ಅವರೇ, ತಮ್ಮದು ಊಟ ಆಯಿತಾ ಹೇಗೆ? ನಂದು ಇದೀಗ ಊಟ ಮುಗಿಸಿ ಹಾಗೆ ಸ್ಟಾರ್ಟ್ ಮಾಡಿದ್ದು.
ಮಾಡಿದ್ದೆ ಬ್ರೋ. Thank you sister. ಬೆಂಕಿ ಕಲಾವಿದರಿಗೆ ನಮಸ್ಕಾರಗಳು. ಹಂಗೆ ನಕ್ಷತ್ರ ಹರ್ಸಕತ್ತಾರ ಸ್ಪಾರ್ಕಲೆಲ್ಲ, ಇರಲಿ ಇರಲಿ. ಸಪೋರ್ಟಿಂಗ್ ಮೆಸೇಜ್ ಮಾಡಕತ್ತಾರ ಶಿಲ್ಪ ಅವರು. ಪ್ರದೀಪ್ ಅವರ, ಮತ್ತೆ ಏನಾಯ್ತು? ಮಳೆ ಇತ್ತು, ಹೆಂಗೆ ಸ್ಕಿಡ್ ಆತಾ? ಓವರ್ ಸ್ಪೀಡ್ ಹೋಗ್ತಿದ್ರಾ? ಏನು ಕತೆ? Thank you Shweta, supporting ಮೆಸೇಜ್ಗೆ thank you. ಕಾಲು ಸ್ವಲ್ಪ ಪೆಟ್ಟಾಯಿತು. ಛೆ, ಹುಷಾರಾಗಿ ಓಡಿಸ್ಬೇಕ್ರಿ. ಟೆನ್ಷನಾಗೆಲ್ಲ ಗಾಡಿ ಓಡ್ಸೋಕ್ಕೆ ಹೋಗಬಾರ್ದು. ಬೈಕ್ ಸ್ಪೀಡು ನಲವತ್ತು, ಓಕೆ. ಒಬ್ಬರೇ ಇದ್ರ, ಜೊತೆಗೆ ಜನ ಇದ್ರಾ? ಒಬ್ಬನೇ ಇದ್ದೆ. ರಾಧೆ ರಾಧೆ. ನಮಸ್ಕಾರ ಶ್ವೇತಾ ಅವರೇ, ಸಪೋರ್ಟಿಂಗ್ ಮೆಸೇಜ್ಗೆ thank you. Pradeep ಅವರ, ನಮ್ಮದು ಶ್ವೇತಾ ಅವ್ರ ಲೈವಿಗೆ ಹೋಗಿರಿ, ಬಿ ಆರ್ ಟಿ ಬೆಳಗಾವ್ನವ್ರು. Join all and support. ಯಾರು ಬರಂಗಿಲ್ಲ ಬಿಡ್ರಿ ಶಿಲ್ಪ ಶ್ವೇತಾ ಅವರ ನಮ್ಮ ಲೈವ್ಗೆ. ಅವೆಲ್ಲ ನಿಮ್ಮ ಲೈವ್ಗಾದ್ರೆ ಜನ ಮಂಗ ಬೇಜಾನ್ ಸೇರ್ತಾವೆ. Two days best bed rest. ಅಯ್ಯೋ ರಾಮ, ಹೌದಾ? Join all and support. Thank you Shweta sister. ಹಂಗಾರ ನಾಳೆ ಆಫೀಸ್ ರಜಾ ಹಂಗಾರ ನಿಮ್ಮದು. Radhe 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 Radhe. Join all full support. ನೋಡಿ, ನಾ ಬಂದೀನಿ ಇಲ್ಲ ಸಿಸ್ಟರ್, ನಾ ಕೇಳಿ ಹೇಳ್ತಾರೆ. ಸಿಸ್ಟರ್ ನಾ ಕೇಳಿ ಹೇಳ್ತಾರೆ. Okay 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 okay. ಅವ್ರದ್ದು ಲೈವ್ ಮಸ್ತ್ ಇರ್ತೈತೆ ರೀ. ನಾನು ಇವತ್ತೊಂದು ಸ್ವಲ್ಪ ಹೊತ್ತು ಹೋಗಿದ್ದೆ, ಖುಷಿ ಆಗ್ತೈತೆ ಅವ್ರ ಲೈವ್ಗೆ. ರಜೆ, ಓಕೆ. ರಾಧೆ ರಾಧೆ. ಬಂದಿದ್ದಾರೆ ಬ್ರೋ ಅವರು. ನಿಮ್ಮ ಕಡೆ ಹತ್ತಿರದವರೇ ಅಲ್ಲ ಶ್ವೇತಾ, ಜಮಖಂಡಿಯವರು. ಬೆಳಗಾವಿಗೆ ಹಂಗೆ ಹತ್ತಿರ ಅಲ್ಲ. ಬಟ್ ಈ ಶ್ವೇತಾ ಅವರು ಹೇಳಿ ಮಾತಾಡೋ ರೀತಿ ತುಂಬ ಚಂದ, ಒಳ್ಳೆ ಮಾತಾಡ್ತಾರೆ ಅವರು. ಸಖತ್ ಸಾಫ್ಟ್ ಒಂಥರ. ಇದು ಏನಂತಾರಂದ್ರೆ ಅದಕ್ಕೆ ಎಂತ ಹೇಳ್ತಾರೆ ಅದಕ್ಕೆ, ವಯಸ್ಸೈತಲ್ಲ, ಭಾರಿ ಮಸ್ತಾಗಿ ಹೇಳ್ತಾರೆ ಅದು. ಖುಷಿ ಆಗ್ತೈತೆ ಕೇಳೋಕ್ಕೆ. ಬರ್ತಾರೆ ಫ್ರೀ ಇದ್ದರೆ ಖಂಡಿತ ಬಂದಿರ್ತಾರೆ ಬ್ರೋ. ಹಾಂ ಬ್ರೋ, ಜಮಖಂಡಿ ಗೊತ್ತು. ಓಕೆ. ರಾಧೆ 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 ರಾಧೆ.
ಇವತ್ತು ಪ್ರದೀಪ್ ಅವರ ಏನಾಯ್ತು ಗೊತ್ತಾ? ಈಗ ನಾನೀಗೊಂದು ಒಂದು ಎಷ್ಟು ಎಂಟು ಗಂಟೆ ಹತ್ತು ಹನ್ನೆರಡು ನಿಮಿಷಕ್ಕೆ ನಾನು ಇವ್ರದ್ದು ಮಮತಾ ನಾಗರಾಜ್ ಅವ್ರ ಲೈವಿಗೆ ಹೋದೆ. ಅವರು ಹೋದಾಗ ಏನಾಯಿತು, ನೀವು ನಮ್ಮ ಲೈವಲ್ಲಿ ಇರೋದೆಲ್ಲ ಎರಡು ನಿಮಿಷ ಓಡೋಗ್ಬಿಡ್ತೀರ, ಹಾಗೆ ಹೀಗೆ ಅಂತ ಮೆಸೇಜ್ ಹಾಕಿದ್ರು. ಅದೇನಾಯಿತು, ಬೆಳಗ್ಗೆ ಯಾರ್ದೋ ಶೋಭಾ ಅವ್ರದ್ದು ಯಾವುದೋ ಒಂದು ಲೈವಲ್ಲಿ ನಮ್ಮ ಊರ ಕಡೆಯವರೆಲ್ಲ ಅಲ್ಲಿ ನಿಂತಿದ್ದೆ, ಕಮೆಂಟ್ಸ್ ಮಾಡ್ತಿದ್ದೆ. ಇವರು ಬಂದರು. ಇವರು ಆ ಲೈವಲ್ಲಿ ಏನು ಹೇಳಿದ್ರು ಅಂತಂದರೆ, ನೀವು ನಮ್ಮ ಲೈವಿಗೆಲ್ಲ ಬರೋದೇ ಇಲ್ಲ, ಸಪೋರ್ಟ್ ಮಾಡಲ್ಲ, ಎರಡು ನಿಮಿಷ ಇದ್ದು ಓಡ್ ಓಡ್ ಓಡೋಗ್ಬಿಡ್ತೀರ, ಇವ್ರ ಲೈವಲ್ಲೆಲ್ಲ ಇರ್ತೀರಾ ಅಂದರು. ಸರಿ, ರಾತ್ರಿ ನಂದು ಅವ್ರ ಲೈವ್ ನೋಟಿಫಿಕೇಷನ್ ಬಂತಲ್ಲ, ಸರಿ ಅಂಥೇಳಿ ಕಮೆಂಟ್ ಹಾಕಿದೆ. ಅವರು ಅದೇ ಡೈಲಾಗ್ ಹೊಡೆದ್ರು ಮತ್ತೆ, ನೀವು ಇರೋದೇ ಇಲ್ಲ ನಮ್ಮ ಲೈವಲ್ಲಿ, ನಮಗೆಲ್ಲ ಸಪೋರ್ಟ್ ಮಾಡಲ್ಲ ಅಂತ. ಸರಿ ಆಯ್ತು, ಇವತ್ತು ಇರ್ತೀನಿ ಬಿಡಿ ಅಂತಂದೆ, ಇದ್ದೆ. ಒಂದು ಇಪ್ಪತ್ತೈದು ನಿಮಿಷ ಮೂವತ್ತು ನಿಮಿಷ ಆದಮೇಲೆ ಅವ್ರದ್ದು ತಮ್ಮ ಒಬ್ಬನು ಬಂದ ಲೈವ್ಗೆ, ಅವ್ರ ತಮ್ಮ ಅಂತ ಅವನು. ನಾನು ಯೂಶ್ವಲಿ ಎಲ್ಲರ ಲೈವಲ್ಲೂ ಹಾಕ್ತೀನಿ, ನಮ್ಮ ಮೇಡಮ್ ಅವ್ರಿಗೆ ಎಲ್ಲರೂ ಪ್ರಾಮಾಣಿಕವಾಗಿ ಬೆಂಬಲ ನೀಡಿ ಅಂಥೇಳಿ. ಅವ್ರ ತಮ್ಮ ಇದ್ದವನು ಮೇಡಮ್ ಅಂತೇಳಿ ಏನಕ್ಕೆ ಹಾಕ್ತೀರ, ಹಾಗೆ ಹೀಗೆ ಗಲಾಟೆಗಳು ಅಂತ. ಮೇಡಮ್ ಅಂತೇಳಿ ಹಾಕಿದ್ರೆ ತಪ್ಪಾ? ಬೇಜಾರಾಗ್ಬಿಡ್ತು ನನಗೆ. ಆದರೂ ನಾನಿವತ್ತು ಅವ್ರು ನಾನು ಸಪೋರ್ಟ್ ಮಾಡಲ್ಲ ಅಂತಿದ್ರಲ್ಲ, ಎಪ್ಪತ್ತೆರಡು ನಿಮಿಷ ಅವ್ರ ಲೈವಲ್ಲಿದ್ದು ಸಪೋರ್ಟ್ ಮಾಡಿದ್ದೀನಿ. ಆಮೇಲೆ ಮೆಸೇಜ್ ಹಾಕಿದೆ, ನಾನು ಇನ್ಯಾವತ್ತೂ ನಿಮ್ಮ ಲೈವಿಗೆ ಬರೋದೇ ಇಲ್ಲ ಬಿಡಿ, ನಮ್ಗೆ ಇಂಥದ್ದೆಲ್ಲ ಬೇಕಾಗಿಲ್ಲ ಅಂಥೇಳಿ ಹಾಗೆ ಬಂದ್ಬಿಟ್ಟೆ. ಬೇಜಾರಾಗ್ಬಿಡ್ತು. ನಾವಷ್ಟು ಒಳ್ಳೆ ರೀತಿಯಲ್ಲಿದ್ದು ಅಷ್ಟು ಜನರನ್ನ ಸಪೋರ್ಟ್ ಮಾಡಿಸಿ ಮಾಡಿ ಅವ್ರಿಗೆ ಅಷ್ಟು ಕೊಟ್ಟರು ಅವನು ಯಾವನೋ ಅವರ ತಮ್ಮ ಅಂತೆ. ಬೇಜಾರಾಗ್ಬಿಡ್ತು, ಸುಮ್ಮನಾಗ್ಬಿಟ್ಟೆ. ಬೆಳಗಾವಿ ಕುಂದಾ ಥರ ಸ್ವೀಟ್ ವಾಯ್ಸ್ ನಮ್ಮ ಸಿಸ್ಟರ್. ಹೌದು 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 ಹೌದು, ತುಂಬ ಚೆನ್ನಾಗಿದೆ ಅವ್ರದ್ದು ನಿಜವಾಗ್ಲೂ. Thank you Pradeep bro. ನಿಜವಾಗ್ಲೂ ಅವ್ರ ವಾಯ್ಸ್ ಇದೆಯಲ್ಲ, ತುಂಬ ಚೆನ್ನಾಗಿ ಹೇಳ್ತಾರೆ. ಮತ್ತು ಎಲ್ಲ ಭಾಷೆಗಳು ಗೊತ್ತು, ಮೇನು ಆ ಹೇಳುವ ರೀತಿ, ನಡ್ಸ್ಕೊಳ್ಳೋ ಸ್ಟೈಲು ತುಂಬ ಒಂಥರ ಆ ಸ್ಟ್ಯಾಂಡರ್ಡ್ ಇದೆಯಲ್ಲ, ಆ ಸ್ಟ್ಯಾಂಡರ್ಡನ್ನು ಮೇಂಟೈನ್ ಮಾಡ್ತಾರೆ ಅವರು. ಯಾವುದೇ ರೀತಿಯಲ್ಲೂ ಒಂದು ಆ ಸ್ಟ್ಯಾಂಡರ್ಡ್ ಲಿಮಿಟನ್ನು ಬಿಟ್ಟು ಕೆಳಗೆ ಬರೋಲ್ಲ. ಅದು ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ಬರಲ್ಲ ಅಂಥೇಳಿ ಸರಿಯಾದ ನಿರ್ಧಾರ ಮಾಡಿದರೆ. ಹೌದೌದು, ಅವ್ರಿಗೆ ಹಾಗೇನೆ ಮೆಸೇಜು ಹಾಕ್ಬಿಟ್ಟೆ, ಇನ್ನು ನಂದು ಎಪ್ಪತ್ತು ನಿಮಿಷ ನಾನು ಮಾಡಿದ್ದೀನಿ ಸಪೋರ್ಟ್ ನಿಮಗೆ, ಇನ್ನು ಯಾವತ್ತೂ ನಿಮ್ಮ ಲೈವಿಗೆ ಬರೋದೇ ಇಲ್ಲ ಅಂಥೇಳಿ ಹೇಳಿ ಬಂದೆ, ಮಮತಾ ನಾಗರಾಜ್ ಅಂತೇಳಿ. ಅವರು ನನಗೆ ನನ್ನ ಲೈವಲ್ಲಿ ಇಲ್ಲಿ ಸಪೋರ್ಟ್ ಮಾಡೋಕ್ಕೆ ಬರ್ತಾರೆ. ಅದು ಯಾವುದು ಅಂತಂದರೆ ಜನರಲ್ ನಾಲೆಜ್ ಅಂತೇಳಿ ಐಡಿಯಲ್ಲಿ ಬರ್ತಾರೆ. ಎಷ್ಟು ತಿಂಗಳಿಂದ ಅವ್ರಿಗೆ ಸಪೋರ್ಟ್ ಮಾಡಿದ್ದೀನಿ, ಎಷ್ಟು ಜನರು ಅವ್ರ ಜೊತೆ ಕನೆಕ್ಟ್ ಮಾಡಿಸಿದ್ದೀನಿ. ನನಗದು ತುಂಬ ಹರ್ಟ್ ಆಗೋಯ್ತು ಒಂಥರ.
ನಮಗೆ ಬೆಲೆ ಇಲ್ಲದ ಕಡೆ ನಮ್ಮ ನೆರಳು ಬೀಳಬಾರ್ದು. ಹೌದು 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 ಹೌದು, ಕರೆಕ್ಟ್. ದಯಾನಂದ ಪ್ರಸಾದ್, ನಮಸ್ಕಾರ ದಯಾನಂದ ಅವರೇ. ಊಟ ಆಯಿತಾ ಸರ್ ನಿಮ್ಮದು? ನಾನು ಅದಕ್ಕೇ ನಮಗೆ ನಾವು ಎಷ್ಟೇ ಒಳ್ಳೆ ರೀತಿಯಲ್ಲಿ ನಾವು ಜನಕ್ಕೆ ಸಪೋರ್ಟ್ ಮಾಡೋಕ್ಕೆ ಹೋದ್ರೂ ನಾವು ಹೌದು ನಮ್ಮೆಲ್ಲ ಒಂದು ಟೀಮನ್ನು ಬೆಳೆಸಬೇಕು, ನಾವು ಆದಷ್ಟು ಸಪೋರ್ಟ್ ಮಾಡಬೇಕು, ಒಳ್ಳೆ ಕನೆಕ್ಟ್ ಆಗೋಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಬೇರೆ ಬೇರೆಯವ್ರಿಗೆ ಕನೆಕ್ಟ್ ಮಾಡಿಸೋದಕ್ಕೆ ಬಂದಾಗೆಲ್ಲ. ಸೊ ನಾವು ಸುಮ್ಮನೆ ಅವರು ಹಾಕಿದ್ನ ಮೆಸೇಜನ್ನು ಓದ್ಕೊತ ಹೋಗ್ಬೋದಲ್ವ, ಬಟ್ ಅದಕ್ಕೆ ಬೆಲೆನೇ ಇಲ್ಲ, ಹಂಗಾಗೋಯ್ತು. ಅದಕ್ಕೆ ನಾನು ಲೈವ್ ಮಾಡಬಾರ್ದು ಅಂತಿದ್ದೆ, ಇವತ್ತು ಯಾಕೋ ಬೇಜಾರಾಯಿತು. ಆದರೂ ಈಗ ಪ್ರದೀಪ್ ಎಲ್ಲ ನನ್ನ ಜೊತೆ ಪ್ರತಿನಿತ್ಯ ವೇಟ್ ಮಾಡ್ತಿರ್ತಾರಲ್ಲ, ಮಾತಾಡ್ತೀವಿ ಒಂದು ಹತ್ತು ನಿಮಿಷ, ಆ ಉದ್ದೇಶಕ್ಕೆ ನಾನು ಇವತ್ತು ಬಂದೆ. ಎಕ್ಸ್ಪೆಕ್ಟೇಷನ್ ಯಾವಾಗೂ ಮಾಡಬಾರ್ದು. ಹೌದು ಸಿಸ್ಟರ್, ಈಗ ನಾವು ಇಷ್ಟು ಜನಕ್ಕೆ ಶ್ವೇತಾ ಅವರೇ ಸ ಬೆಂಬಲ ಕೊಡ್ತೀವಿ, ಅವ್ರ ಹತ್ರ ನಾನು ಒಂದು ದಿವಸನೂ ನೀವು ನಮ್ಮ ಲೈವಿಗೆ ಬಂದಿಲ್ಲ ಅಥವಾ ನಾನು ಇಷ್ಟು ನಿಮಿಷ ಬೆಂಬಲ ಕೊಟ್ಟೆ ನೀವು ಕೊಟ್ಟಿಲ್ಲ, ನಾನು ನಿಮಗೆ ಆದರೂ ಯಾವತ್ತಾರು ಹೇಳಿದ್ದೀನ ಶ್ವೇತಾ ಅವರೇ? ಪ್ರತಿಯೊಬ್ಬರಿಗೂ ಅಷ್ಟೇ, ನಾನು ನಮ್ಮ ಹತ್ರ ಎಷ್ಟಾಗತ್ತೋ ಹೋಗ್ತೀವಿ, ಆ ಒಂದು ಸಪೋರ್ಟ್ ಮಾಡಿ ಬರ್ತೀವಿ. ನೀವು ಇನ್ನು ನಾವು ಯಾರಿಗೆ ಮಾಡಿರ್ತೀವೋ ಅವ್ರು ಬರಲಿ ಬರದೇ ಇರಲಿ, ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಆಯಿತು, ಇವತ್ತು ನಾವು ಇಷ್ಟು ದಿನದಿಂದ ಮಾಡ್ತಿದ್ನಲ್ಲ, ಅವರು ಎಲ್ಲೋ ಆಗೊಮ್ಮೆ ಈಗೊಮ್ಮೆ ಬರ್ತಾಯಿದ್ರು ಅಷ್ಟೇ. ಸೊ ಹಾಗಾಗಿ ಆಯಿತು ಬಿಡಿ, ಇವತ್ತು ಅವ್ರು ಹೇಳಿದ್ರಲ್ಲ ಅಂಥೇಳಿ ನಿಂತೆ. ಆದರೆ ಲಾಸ್ಟಿಗೆ ನನಗೆ ಆ ಒಂದು ಅವ್ನು ಯಾರೋ ಬಂದು ಹೇಳಿದಾಗ ಅಟ್ಲೀಸ್ಟ್ ಇವ್ರು ಹೇಳ್ಬೋದೈತಿ, ಏ ಹಾಗಲ್ಲ ಕಣೋ ಅಂಥೇಳಿ. ಆ ಮಾತನ್ನು ಸಹಿತ ಅವ್ರು ಹೇಳಿಲ್ಲ. ಆಮೇಲೆ ಲಾಸ್ಟಲ್ಲಿ ಹೇಳ್ತಾರೆ, ನಾ ಇಲ್ಲ ಬೇಜಾರಾಗಬೇಡಿ ಹಾಗೆ ಹೀಗೆ ಅಂತೇಳಿ. ಅವೆಲ್ಲ ಏನಕ್ಕೆ ಬೇಕು? ಸೊ ಹಾಗಾಗಿ ಸುಮ್ಮನಾಗ್ಬಿಟ್ಟೆ. ಅದಕ್ಕೇ ಅನ್ನಿಸ್ತು ಆಮೇಲೆ ನಾವು ಯಾರಿಗೂ ಸಪೋರ್ಟ್ ಮಾಡೋಕ್ಕೆ ಹೋಗಬಾರ್ದಪ್ಪ ಅಂತ ಅನಿಸ್ಬಿಡ್ತು. ಕಾಮಾಲಿಗೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ ಎಲ್ಲ. ಅವು ಈಗ ಇವ್ರೇನು ಹೇಳಿಲ್ಲ, ಅವನು ಯಾವನೋ ಹುಡುಗ ಅವನು. ನಾವಿಷ್ಟು ಒಳ್ಳೆ ರೀತಿಯಲ್ಲಿ ಮರ್ಯಾದೆ ಕೊಟ್ಕೊಂಡು ಹೌದು ಪ್ರತಿಯೊಬ್ಬರಿಗೂ ಪ್ರಾಮಾಣಿಕವಾಗಿ ಬೆಂಬಲ ಕೊಡಿ. ಅಥವಾ ಈಗ ಈಗ ನಾನು ಬಿ ಆರ್ಟಲ್ಲೇ ಶ್ವೇತಾ ಅವ್ರಿಗೆ ಎಷ್ಟು ಬಾರಿ ಮೆಸೇಜ್ ಹಾಕ್ತೀನಿ, ನಮ್ಮ ಬೆಂಕಿ ಕಲಾವಿದವರಿಗೆ ಬೆಂಬಲ ಕೊಡಿ, ಇಲ್ಲ ನಮ್ಮ ಮೇಡಮ್ ಅವ್ರಿಗೆ ಬೆಂಬಲ ಕೊಡಿ, ಈ ಥರ ಹಾಕ್ತೀನೋ ಇಲ್ಲೋ ಶ್ವೇತಾ ಅವರೇ? ಸೊ ಅಷ್ಟು ನಾವು ಕನೆಕ್ಟಿಂಗ್ ಆಗಬೇಕು ಮಾಡಬೇಕು ಅಂಥೇಳಿ ಮಾಡ್ತೀವಿ. ಆದರೆ ಅವನು ಯಾವನೋ ಒಬ್ಬನು ಯಾಕೋ ಬೇಜಾರಾಗ್ಬಿಡ್ತು. ನಮ್ಮ ಲೈವ್ಗೆ ಬಂದಿಲ್ಲ ಅಂತ ನಾವು ಅವರಿಗೆ ಸಪೋರ್ಟ್ ಮಾಡೋದು ಬಿಟ್ಬಿಡಬೇಕಾ? ಅದನ್ನೇ. Hi bro. ಹೌದು ಬ್ರೋ.
ಅಂದಿರ್ತೀರ ಬ್ರೋ, ಬೇಜಾರಾಗಬೇಡಿ ಬ್ರೋ. ಇಲ್ಲ ಶ್ವೇತಾ, ತುಂಬ ಬೇಜಾರಾಗ್ಬಿಡ್ತು ಇವತ್ತು. ಇಷ್ಟು ಒಳ್ಳೆತನಕ್ಕೆ ಬೆಲೆನೇ ಇಲ್ಲದಿದ್ದಂಗೆ ಆಗೋಯ್ತಲ್ಲ ಅಂತ. Hi artist Tithi Shetty, hi hi hi. ನಿಮ್ಮ ಸಪೋರ್ಟ್ಗೆ ನಾನು ಯಾವಾಗ ಬೇಕಾದರೂ ಬರ್ತೀನಿ. ಇಲ್ಲ, ನಾನು ಪ್ರದೀಪ್ ಅವರೇ, ನಾನು ಯಾವತ್ತೂ ಇನ್ನೊಬ್ಬರಿಂದ ನನಗೆ ಸಪೋರ್ಟ್ ಮಾಡಲೇಬೇಕು ಅಥವಾ ನನ್ನ ಅವ್ರ ಲೈವಿಗೆ ಇಷ್ಟು ಟೈಮ್ ಹೋಗಿದ್ದೀನಿ, ಇವತ್ತಿನವರೆಗೆ ನಾನು ಆ ಥರ ಎಣಿಸ್ದವನಲ್ಲ. ನಮ್ಮ ಕೈಯಲ್ಲಿ ಆದಷ್ಟು ನಮ್ಮ ಟೀಮಿಂದ ನಾವು ಒಂದಿಷ್ಟು ಜನಕ್ಕೆ ಮಾಡಬೇಕು ಮಾಡ್ತಾ ಇದ್ದಂಥವ್ನು ನಾನು. ಬಟ್ ಯಾಕೋ ಬೇಜಾರಾಗ್ಬಿಡ್ತು. ಜಾಸ್ತಿ ಜನ ಇರಲಿಲ್ಲ ಅಂದರೆ ಒಂದು ಮಿಸ್ ಕಾಲ್ ಕಟ್ ಮಾಡಿ ಜಾಯಿನ್ ಆಗ್ತೀನಿ. ಹಾಯ್, ಹೇಗಿದ್ದೀರಾ? ಏನಾಯಿತು? ರಾಧೆ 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 ಅಂತ ಬಿ ಆರ್ ಅವರು ಸಪೋರ್ಟ್ ಮಾಡ್ತಿದ್ದಾರೆ. ಡ್ಯೂಟಿ ಟೈಮ್ ಇದ್ದರೂ ಓಕೆ. ಏ ಇಲ್ಲ ಇಲ್ಲ ಇಲ್ಲ, ಅಂಥದ್ದೆಲ್ಲ ಏನಿಲ್ಲ. B art Radhe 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 Radhe. Thank you Shweta, ನಿಮ್ಮ ಸಪೋರ್ಟಿಂಗ್ ಮೆಸೇಜ್ಗೆ thank you, thank you so much. Artist ಹೇಗಿದ್ದೀರಾ ಅಂತ ಕೇಳ್ತಿದ್ದಾರೆ ನೋಡಿ ಶ್ವೇತಾ ಅವರೇ ನಿಮಗೆ. ಸಿನಿವಿಂಗ್ಸ್ ಕನ್ನಡ. ರಾಧೆ ರಾಧೆ ಸರ್, ನಾನು ಚೆನ್ನಾಗಿ ನಾನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ please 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 please. ನಮಸ್ತೆ ನಮಸ್ತೆ ದಿತಿ ಶೆಟ್ಟಿ. ನೀವು ಒಂದು ಕೆಲಸ ಮಾಡಿ ದಿತಿ ಅವರೇ, ನಂದು ಯಾವುದಾದ್ರೂ ಒಂದು ವಿಡಿಯೋಗೆ ಹೋಗಿ ಅಲ್ಲಿ ಕಮೆಂಟ್ಸ್ ಹಾಕಿ. ನಂದಿರ್ಬೋದು, ಜೊತೆಗೆ ಪ್ರದೀಪ್ ಕ್ರಿಯೇಷನ್ ಅಂತಿದ್ದಾರೆ ಅವ್ರಿಗೂ ಅಷ್ಟೇ, ಜೊತೆಗೆ ಬಿ ಆರ್ಟ್ ಅಂತಿದ್ದಾರೆ ನೋಡಿ ಅವರು ಶ್ವೇತಾ ಅಂಥೇಳಿ ಅವ್ರಿಗೂ ಅಷ್ಟೇ. ಎಲ್ಲರದ್ದನ್ನು ವಿಡಿಯೋಗಳು ನೋಡಿ ಕಮೆಂಟ್ಸ್ ಹಾಕಿ ಬನ್ನಿ, ಆಮೇಲೆ ನಾವು ರಿಟರ್ನ್ ಸಪೋರ್ಟ್ ಮಾಡ್ತೀವಿ ಲೈವ್ ಆದಮೇಲೆ. ನೀವು ಹೇಗಿದ್ದೀರಾ ಸಿನಿ? ಊಟ ಮಾಡಿದ್ರಾ? ಮಾಡಿದ್ದೀನಿ ಆರ್ಟಿಸ್ಟ್, ನಿಮ್ಮ ಆರ್ಟ್ ನನಗೆ ತುಂಬ ಇಷ್ಟ. ಹೌದೌದು, ಅವ್ರ ಆರ್ಟು ಎಲ್ಲರಿಗೂ ಇಷ್ಟ ಆಗುತ್ತೆ. ತುಂಬ ಚೆನ್ನಾಗಿ ಅವರು ಸೆಲ್ಫ್ ಥಾಟ್ ಆರ್ಟಿಸ್ಟು, ಸೊ ತುಂಬ ಚೆನ್ನಾಗಿ ವರ್ಕ್ ಮಾಡ್ತಾರೆ ಅವರು.
ಸಿನಿ ಸರ್ thank you ಅಂತ ಹೇಳ್ತಿದ್ದಾರೆ ಶಿಲ್ಪ ಅವರು. ನಿಮಗೆ ಯಾರೇ ನೋವು ಕೊಟ್ಟರೂ ಸಹ ಅವರಿಗೆ ಒಳ್ಳೆಯದು ಬಯಸಿ, ಏಕೆಂದರೆ ಅವರು ಕೊಟ್ಟ ನೋವು ಅವರೇನಂತ ಅವರೇನಂತ ಅರ್ಥ ಮಾಡಿಸುತ್ತದೆ. ಹೌದೌದು, ಇಲ್ಲ ಇಲ್ಲ ಇಲ್ಲ, ನಾನೀಗ ಅವ್ರ ಬಗ್ಗೆ ಯಾವುದೇ ಕೆಟ್ಟದ್ದು ಹೇಳ್ತಿಲ್ಲ. ಸೊ ನನಗೇನಾಯ್ತು ಅಂದರೆ ಹೇಳಿದ್ನಲ್ಲ, ಆ ಥರ ಆಯ್ತಲ್ಲ, ಬೇಜಾರಾಯ್ತು ಅದಕ್ಕೇ. ಸೊ ನಾನು ಅಷ್ಟಾದ್ರೂ ಹತ್ತು ನಿಮಿಷ ನಿಂತೆ, ನಾನು ಒನ್ ಅವರ್ ಗಡಿ ದಾಟಿಸ್ಬೇಕು ಅಂತೇಳಿ. ಸೊ ಹಾಗಾಗಿ seventy two minutes seventy four ಏನೋ ಮಾಡಿದೆ, ಬಂದೆ ಅಷ್ಟೆ. ಬಿ ಆರ್ ರಾಧೆ ರಾಧೆ ಅಂತಿದ್ದಾರೆ. Thank you supporting message Shweta ಅವರೇ. ಗುರು ಬ್ರಹ್ಮ ಗುರು ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ರಾಧೆ ರಾಧೆ. ಸಿನಿ ಸರ್ ಮೊನೋ ಆಗಿದೆಯಾ ನಿಮ್ಮ ಚಾನಲ್ಲು?
ಫುಲ್ ಬರ್ತದೆ. ಮೊದಲೇ ಫುಲ್ ಬರ್ತಿತ್ತಲ್ಲ.
ರಾಯಪ್ಪ ಬ್ರೋ, ನಿಮ್ಮ ಪೇಷನ್ಸ್ಗೆ ಹ್ಯಾಟ್ಸ್ ಆಫ್ ಆಗಿದೆ ನನ್ನ ಮೊದಲನೇ ವಿಡಿಯೋಗೇನೆ. ಸೂಪರ್, ಸಂತೋಷ ಸಿನಿವಿಂಗ್ಸ್ ಅವರೇ, ಚೆನ್ನಾಗಾಗಿದೆ ಅಂತಾಯಿತು. ಒಳ್ಳೆಯದು ಸಿನಿ ಸರ್ ಅಂತ ಹೇಳ್ತಿದ್ದಾರೆ.
Radhe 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 Radhe. Respect artist, ಹೌದೌದು. Radhe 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 Radhe. It's my pleasure. Om Radhe Radhe. Pradeep ಅವರೇ ಇದ್ದೀರಾ? ಊಟಕ್ಕೆ ಹೋದ್ರಾ? ರಾಧೆ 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 ರಾಧೆ. ಇದ್ದೀನಿ. ಸರಿ ಪ್ರದೀಪ್ ಅವರೇ, ಶ್ವೇತಾ ಅವರೇ, thank you, ಇಷ್ಟೊತ್ತು ಸಪೋರ್ಟ್ ಮಾಡಿದ್ದೀರಿ. ನನಗೂ ಯಾಕೋ ಇವತ್ತು ಲೈವ್ ನಡೆಸೋ ಮನಸ್ಸಿಲ್ಲ, ಬೇಜಾರಾಗಿದೆ, ಮಾತಾಡೋಕ್ಕೂ ಆಗ್ತಿಲ್ಲ. ಟೂ ಡೇಸ್ ಊಟ ಇಲ್ಲ. ಓಕೆ ಸರಿ ಪ್ರದೀಪ್ ಅವರೇ, ನಾನು ನಿಮ್ಗೆ ಕಾಲ್ ಮಾಡ್ತೀನಿ ರೀ ಅಂತೆ ಆಮೇಲೆ. ಇಲ್ಲಿ ನೀವು ಊಟ ಮಾಡಿ ರೆಸ್ಟ್ ಮಾಡಿ ಅಂತೆ. ಸೊ ಇಷ್ಟೊತ್ತು ಬಂದು ಪ್ರದೀಪ್ ಅವರು ಮತ್ತು ನಮ್ಮ ಶ್ವೇತಾ ಅವರು, ಬಿ ಆರ್ಟ್ ಬೆಂಕಿ ಆರ್ಟಿಸ್ಟ್ ಅವರು ನೆನಪಿಟ್ಟು ನನ್ನ ಲೈವಿಗೆ ಬಂದು ಸಪೋರ್ಟ್ ಮಾಡಿದ್ದೀರಿ. Thank you Shweta ಅವರೇ, thank you Pradeep, Cinewings thank you. ಯಾರ್ಯಾರು ಬಂದು ಸಪೋರ್ಟ್ ಮಾಡಿದ್ದೀರಾ ಎಲ್ಲರಿಗೂ thank you. ಮುಂದಿನ ಲೈವಲ್ಲಿ ಸಿಗೋಣಂತೆ. ರಾಯಪ್ಪ ಬ್ರೋ, ಬೇಜಾರು ಆಗಬೇಡಿ ಪ್ಲೀಸ್. ಏನೂ ಮಾಡೋಕ್ಕಾಗಲ್ಲ ಸಿಸ್ಟರ್, ನಾವು ನಮ್ಮ ಮನಸ್ಸಲ್ಲಿ ಅಷ್ಟು ಪ್ರಾಮಾಣಿಕವಾಗಿ ಒಳ್ಳೆಯ ಉದ್ದೇಶ ಇಟ್ಕೊಂಡು ನಾನು ಮಾಡಿದಾಗ ಅವ್ರದ್ದು ಆ ಥರ ಬಂತಂದಾಗ ನಾನು ಅವ್ರಿಗೆ ಎಷ್ಟು ತಿಂಗಳಿಂದ ಸಪೋರ್ಟ್ ಮಾಡ್ತಿದ್ದೆ, ಭಾರಿ ಬೇಜಾರಾಗ್ಬಿಡ್ತು. ಚಿಲ್ ಪಿಲ್. ನೋಡೋಣ, ನಾಳೆ ಕಾಲ್ ಮಾಡ್ತೀನಿ. ಓಕೆ ಪ್ರದೀಪ್, ನಾಳೆ ಮಾಡ್ತೀನಿ ನಿಮಗೆ. ನೀವು ಮಲ್ಲಿಗೆ ಅಂತೆ ಊಟ ಮಾಡಿ, ಇವತ್ತು ಬೇಡ. Okay okay, thank you Shweta. ನೀವು ಇಷ್ಟೊಂದು ನನಗೆ ನಿಜವಾಗ್ಲೂ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಪ್ರದೀಪ್ ಅವರೇ thank you. Pradeep ಅವರೇ ನೋಡ್ಕೊಳ್ಳಿ ಅಂತ, ನಾಳೆ ಆದರೆ ದಿನದಲ್ಲಿ ಒಂದು ಡೇ ಟೈಮಲ್ಲಿ ಲೈವ್ ಮಾಡ್ತೀನಿ ನೋಡೋಣಂತೆ, ಆಗ ಭೇಟಿಯಾಗೋಣ ಪ್ರದೀಪ್ ಅವರೇ. Thank you. ಇಷ್ಟೊತ್ತು ಯಾರ್ಯಾರು ಸಪೋರ್ಟ್ ಮಾಡಿದ್ದೀರಾ ಪ್ರದೀಪ್ ಅವ್ರಿಗೆ, ಶ್ವೇತಾ ಸಿಸ್ಟರ್ ಅವ್ರಿಗೆ, ಎಲ್ಲರಿಗೂ ಧನ್ಯವಾದ ಸಿಸ್ಟರ್. Bye, thank you.